Edens ನ್ಯೂಸ್ಗೆ ಸ್ವಾಗತ. ನಾನ್ ಅಮಿತ್ ಸುಧೀಂದ್ರ. ಎಸ್ ನನಗೆ ಯಾವುದೇ ಎಕ್ಸಿಟ್ ಪೋಲ್ ಮೇಲೆ ನಂಬಿಕೆ ಇಲ್ಲ, ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ನೋಡುತ್ತಾ ಇರಿ ಎಂದು ಉಪಮುಖ್ಯಮಂತ್ರಿ ಡಾಕ್ಟರ್ ಡಿ ಕೆ ಶಿವಕುಮಾರ್ ಹೇಳಿರುವಂತದ್ದು. ಇನ್ನು ಬೆಂಗಳೂರಿನಲ್ಲಿ ಪ್ರತಿಕ್ರಿಯಿಸಿರುವಂತದ್ದು. ಮಾಧ್ಯಮದೊಂದಿಗೆ ಮಾತನಾಡಿ, ನಾನು ಮೊದಲೇ ಹೇಳಿದ್ದೇನೆ, ನನಗೆ ಎಕ್ಸಿಟ್ ಪೋಲ್ ಮೇಲೆ ನಂಬಿಕೆ ಇಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಹೇಳಿದಂತೆ ಇವತ್ತು ಹೇಳ್ತಾ ಇದ್ದೇನೆ, ಕರ್ನಾಟಕದಲ್ಲಿ ಡಬಲ್ ಡಿಜಿಟ್ ಬರ್ತದೆ ಎಂಬುದಾಗಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ನಂಬಿಕೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, ಎರಡು ಮೂರು ನಾಲ್ಕು ತೋರಿಸ್ತಾರೆ ಕರ್ನಾಟಕದಲ್ಲಿ. ಹಾಂ, ಡಬಲ್ ಡಿಜಿಟ್ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ ಹೇಳಿದ್ದೀನಿ ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, ಎರಡು ಮೂರು ನಾಲ್ಕು ತೋರಿಸ್ತಾರೆ ಕರ್ನಾಟಕದಲ್ಲಿ. ಹಾಂ, ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅಂತ ನೋಡಿದ್ದೀನಿ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ನೋಡ್ರಪ್ಪ ನೀವೇನೆ, ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ದೀರ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು.
ಅಲ್ಲ, ವಿಧಾನಸಭೆಯಲ್ಲಿ ಒನ್ ತರ್ಟಿ ಸಿಕ್ಸ್ ಬಂದಿತ್ತು, ಯಾರು ನಿರೀಕ್ಷೆ ಮಾಡಿರಲಿಲ್ಲ ವಿಧಾನಸಭೆಯಲ್ಲಿ.
ಮತ್ತೆ ಇವತ್ತು ಹೇಳ್ತೀನಿ, Karnataka will cross double digit.
ವಿಧಾನಸಭೆಯಲ್ಲೂ ಕರೆಕ್ಟ್ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್? ನೀವು ನಂಬರ್ ಕರೆಕ್ಟ್ ಆಗಿ ಹೇಳ್ತಾ ಇಲ್ಲ.
ಹೇಳ್ತಾ ಇದ್ದೀನಲ್ಲ ಡಬಲ್ ಡಿಜಿಟ್ ಅಂತ. Okay, thank you.
Sir, ಈಗ
ನನಗೆ ಈ ಎಕ್ಸಿಟ್ಟು ಪೋಲ್ ಎಕ್ಸಿಟ್ಟು ನನಗೆ ವಿಶ್ವಾಸ ಇಲ್ಲ. ಯಾವುದಕ್ಕೆ ಅಂದರೆ ಅವ್ರ ಅಸೆಸ್ಮೆಂಟ್ಸ್ ಹೋಗಲ್ಲ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ಸ್ ಮಾಡಿದ್ದಾರೆ. I don't believe in it ಹೇಳಿದ್ದೀನಿ. ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, ಎರಡು ಮೂರು ನಾಲ್ಕು ತೋರಿಸ್ತಾರೆ ಕರ್ನಾಟಕದಲ್ಲಿ. ಹಾಂ, ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅಂತ ನೋಡಿದ್ದೀನಿ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ನೋಡ್ರಪ್ಪ ನೀವೇನೆ, ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ದೀರ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು ಹೇಳಿದ್ದೀನಿ.
ಅಲ್ಲ, ವಿಧಾನಸಭೆಯಲ್ಲಿ ಒನ್ ತರ್ಟಿ ಸಿಕ್ಸ್ ಬಂದಿತ್ತು, ಯಾರು ನಿರೀಕ್ಷೆ.
ಈ.
ಲೈಂಗಿಕ ದೌರ್ಜನ್ಯ ಹಾಗೂ ಕಿಡ್ನಾಪ್ ಪ್ರಕರಣದ ಬಂಧನದ ಭೀತಿಯಲ್ಲಿ ಆರೋಪಿ ಭವಾನಿ ರೇವಣ್ಣ ಎಸ್ಐಟಿ ಮುಂದೆ ಹಾಜರಾಗದೆ ಕಣ್ಣಾಮುಚ್ಚಾಲೆಯನ್ನ ಆಡ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನನ್ನ ಕೋರಿ ಹೈಕೋರ್ಟ್ ಮೊರೆಯನ್ನ ಹೋಗಿರುವಂತಹ ಭವಾನಿ ಜನಪ್ರತಿನಿಧಿಯ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯನ್ನ ಹಾಕಿದ್ರು. ಇನ್ನು ಅದು ವಜಾಗೊಂಡಿರುವಂತೆ ಹೊಳೆ ನರಸೀಪುರ ನಿವಾಸದಲ್ಲೂ ಪತ್ತೆಯಾಗದ ಭವಾನಿ ರೇವಣ್ಣ ಸೋಮವಾರ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ಸಾಧ್ಯತೆ ಇದೆ ಎಂಬುದಾಗಿ ತಿಳಿದು ಬರ್ತಾ ಇದೆ. ನೇಹಾ ಹೆಸರಿನಲ್ಲಿ ಸುಳ್ಳು ಜಾತಿ ದಾಖಲೆ ಪಡೆದಿರೋದು ಸುಳ್ಳು ಆರೋಪ. ನನ್ನ ಹೆಸರು ಹಾಳು ಮಾಡಲು ಈ ರೀತಿಯ ಷಡ್ಯಂತ್ರವನ್ನ ಮಾಡಿದ್ದಾರೆ ಎಂದು ನೇಹಾಳ ತಂದೆ ನಿರಂಜನ್ ಹಿರೇಮಠ್ ಆರೋಪಿಸಿದ್ದಾರೆ. ತಮ್ಮ ನಿವಾಸದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನನ್ನ ಮಗಳ ನೇಹಾ ಹೆಸರಿನಲ್ಲಿ ತೊಟ್ಟಿ ದಾಖಲೆಯನ್ನ ಪಡೆಯಲಾಗಿದೆ ಎಂದು ಸುಳ್ಳು ಆರೋಪವನ್ನ ಮಾಡಲಾಗ್ತಿದೆ. ಸುಳ್ಳು ಆರೋಪಕ್ಕೆ ನಾನು ತಲೆಯನ್ನ ಕೆಡಿಸಿಕೊಳ್ಳೋದಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡಲಿದೆ ಎಂದು ಹೇಳಿದ್ರು.
ಜಾತಿ ಪ್ರಮಾಣ ಪತ್ರ ಅಂತೇಳಿ ಅದು ಖಂಡಿತ ಸುಳ್ಳು. ನಾನು ಹಿಂದೂ ಬೇಡ ಜಂಗಮ ಸಮಾಜಕ್ಕೆ ಹೊಂದಿದವನು ಮತ್ತು ಯಾವುದೋ ರೀತಿ ಇದ್ರಾಗೆ ಕೊಟ್ಟೆ ಅನ್ನೋ ಶಬ್ದ ಕೂಡ ಬರಲ್ಲ. ಯಾಕೆಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಂಥ ಜಾತಿ ಪ್ರಮಾಣ ಪತ್ರ ಅದರಲ್ಲಿ ಯಾವುದೂ ಕೂಡ ಒಂದು ಅಂಶ ಕೂಡ ಅದರಾಗೆ ಸುಳ್ಳನ್ನೋ ಶಬ್ದ ಬರಲ್ಲ. ಇವ್ರು ಏನು ಆರೋಪ ಮಾಡತ್ತಾರ ಅದು ಕಂಪ್ಲೀಟ್ಲಿ ಅದು ಆರೋಪ ಏನಿದೆ ಸುಳ್ಳಿದೆ. ಅದರಿಂದ ಯಾರು ಕೂಡ ಭಯ ಭೀತ ಪಡುವ ಅವಶ್ಯಕತೆ ಇಲ್ಲ. ನಾನು ಮೂಲತಃ ಹಿಂದೂ ಬೇಡ ಜಂಗಮ, ಆಯಾಚಾರ ದೀಕ್ಷೆ, ನಮ್ಮ ಕಾಯಕದಿಂದ ಭಿಕ್ಷಾಟನೆ, ಶವ ಸಂಸ್ಕಾರ, ಪೂಜಾ ಪುನಸ್ಕಾರ ಮಾಡೋದ್ರಿಂದ ನಮಗೂ ಬ್ರಿಟಿಷರ ಕಾಲದಿಂದ ಬಂದಿದ್ದು, ನಿಜಾಮರ ಕಾಲದಿಂದ ಬಂದಿದ್ದು, ಮತ್ತು ಕರ್ನಾಟಕ ರಾಜ್ಯ ಭಾರತ ಸರ್ಕಾರ ರಚನೆ ಆದಂಥ ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಪಟ್ಟಿನಲ್ಲಿ ಕೂಡ ಆ ಒಂದು ಎಸ್ ಸಿ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಕೂಡ ಹತ್ತೊಂಬತ್ತನೇ ನಂಬರ್ಗೆ ಬರ್ತೇವೆ ನಾವು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅದನ್ನು ಸಂವಿಧಾನ ಬರೀಬೇಕಾದ್ರೂ ಕೂಡ ನಮ್ಮನ್ನು ಒಳಗೊಂಡು ಆ ಒಂದು ಜಾತಿ ಪ್ರಮಾಣ ಪ ಇದು ಕೂಡ ಕಾಲಮ್ನಲ್ಲಿ ನಮ್ಗೆ ಸೇರಿಸಿದ್ದಾರೆ. ಅದಕ್ಕೆ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಮತ್ತು ಈ ರೀತಿ ಸಂಘಟನೆಗಳು ಅವರು ನಮ್ಮ ಮೇಲೆ ಆರೋಪ ಮಾಡೋದು ಸರಿಯಲ್ಲ. ಯಾಕೆಂದರೆ ಈಗ ನನ್ನ ಮಗಳ ಕಳ್ಕೊಂಡು ಸುಮಾರು ಐವತ್ತು ದಿವಸ ಆಯಿತು. ಮತ್ತು ಈ ರೀತಿ ನೀವು ಕೊಟ್ಟೆ ಪ್ರಮಾಣ ಪತ್ರ ಅಂತೇಳಿ ಸುಳ್ಳು ಆರೋಪ ಮಾಡೋದ್ರ ಬದಲಿ ನನಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಅನ್ಯಾಯ ಆಗಿದೆ, ನನ್ನ ಬೆನ್ನಿಗೆ ನಿಲ್ಬೇಕಂತ ನಾನು ಅವ್ರ ಮಾಧ್ಯಮ ಮುಖಾಂತರ ಅವರಿಗೆ ಕರೆ ಕೊಡ್ತೀನಿ. ಅದರ ಜೊತೆಗೆ ಈ ರೀತಿ ಮಾಡೋದ್ರಿಂದ ತಮ್ಮ ಸಂಘಟನೆ ಹೆಸರು ಕೂಡ ಹಾಳಾಗ್ತೈತಿ. ಅದಕ್ಕೆ ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದೆಲ್ಲ ಕಾಣದ ಕೈ ಕೆಲಸ ಮಾಡ್ತಾ ಇದೆ, ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದರಿಂದ ಎಲ್ಲ ಸಮಾಜಕ್ಕೂ ಕಂಟಕಿದೆ. ನಾವು ಒಂದು ನೂರ ಮೂರು ಸಮಾಜ ಜಾತಿ ಪ್ರಮಾಣ ಪತ್ರದಲ್ಲೇ ಇದ್ದೇವೆ, ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ನಲ್ಲೇ ಇದ್ದೇವೆ. ಇದು ಕೆಲವೇ ಕೆಲವೇ ಕಾರಣದ ಕೈ ಕೆಲಸ ಮಾಡಿಕೊಂಡು ಅವರು ಈ ಥರ ತೇಜಾವಧಿ ಮಾಡಿ ತಮ್ಮನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾವುದೇ ರೀತಿ ಮನೆಯಾಗ ಪ್ರಿಂಟ್ ಮಾಡಿ ಕೊಟ್ಟಂಥ ಒಂದು ಜಾತಿ ಪ್ರಮಾಣ ಪತ್ರ ಅಲ್ಲ, ನನಗೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿದೆ, ಭಾರತ ಸರ್ಕಾರ ಕೊಟ್ಟಿದೆ. ಅದೇ ನಂದು ಹಿಂದೂ ಬೇಡ ಜಂಗಮ ಸಮ ಅದು ನನ್ನ ಸರ್ಟಿಫಿಕೇಟ್ ಇದೆ. ಅದಕ್ಕೆ ರಾಜ್ಯದ ನಾವು ಕೂಡ ಐವತ್ತು ಲಕ್ಷ ಬೇಡ ಜಂಗಮರು ಇದ್ದೇವೆ. ಮತ್ತು ಎಲ್ಲರಿಗೂ ಕೂಡ ಈ ಒಂದು ಸಂದೇಶ, ಈಗ ಸಮಾಜ ತಾವೆಲ್ಲರೂ ಎಚ್ಚೆತ್ತುಕೊಂಡು ಪ್ರತಿ ಹಂತದಲ್ಲಿ ಕೂಡ, ಪ್ರತಿ ಒಂದು ತಾಲೂಕಿನಲ್ಲಿ ಕೂಡ ಈ ಬಗ್ಗೆ ಪ್ರಕರಣ ಏನು ಅವರು ದಾಖಲೆ ಮಾಡಿದ್ದಾರೆ, ಈ ರೀತಿ ಅವರು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅದು ಸುಳ್ಳು ಅನ್ನೋದಕ್ಕೆ ತಾವೆಲ್ಲರೂ ಪ್ರತಿಭಟಿಸಿ ಮತ್ತು ಇದಕ್ಕೆ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ತಾವು ಮನವಿಯನ್ನು ಕೊಡಬೇಕು. ಮತ್ತು ಈ ರೀತಿ ಷಡ್ಯಂತ್ರ ಮಾಡೋರ ಬಗ್ಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡೋಕ್ಕೆ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ನಾನು ಎಲ್ಲ ಇಲಾಖೆವಾರಿಗೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ. ಈ ರೀತಿ.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, B Com, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ವಿದೇಶಾಂಗ ಸಚಿವಾಲಯದಿಂದ ಪ್ರಜ್ವಲ್ ರೇವಣ್ಣಗೆ ಈಗ ಶಾಕ್ ಸಿಕ್ಕಿರುವಂತದ್ದು. ಎಸ್ಐಟಿ ಡ್ರಿಲ್ ನಡುವೆ ವಿದೇಶಾಂಗ ಸಚಿವಾಲಯದಿಂದ ಕ್ರಮವನ್ನ ಕೈಗೊಳ್ಳಬೇಕು ಎಂಬುದಾಗಿ ನೋಟಿಸ್ ಬಂದಿರುವಂತದ್ದು. ಎಸ್ಐಟಿ ಗಡುವು ಬಳಿಕ ವಿಚಾರಣೆ ಆರಂಭವಾಗಿರುವಂತದ್ದು. ಪ್ರಜ್ವಲ್ ರೇವಣ್ಣನಿಗೆ ಶಾಕ್ ಮೇಲೆ ಶಾಕ್ ಬರ್ತಾ ಇರುವಂತದ್ದು. ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಶಾಕ್ ಬಂದಿರುವಂತದ್ದು. ಎಸ್ಐಟಿ ಡ್ರಿಲ್ ನಡುವೆ ವಿದೇಶಾಂಗ ಸಚಿವಾಲಯದಿಂದ ಕ್ರಮವನ್ನ ತೆಗೆದುಕೊಳ್ಳಬೇಕೆಂಬುದಾಗಿ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿ ಸಂಬಂಧ ಕ್ರಮಕ್ಕೆ ಮುಂದಾಗಿರುವ ಸಚಿವಾಲಯ ರಾಜತಾಂತ್ರಿಕ ರದ್ದತಿಗೆ ಸಂಬಂಧ ಮೇ ಇಪ್ಪತ್ತೊಂದರಂದು ರಾಜ್ಯ ಸರ್ಕಾರ ಮನವಿಯನ್ನ ಸಲ್ಲಿಸಿತ್ತು. ಭಾರತೀಯ ಪಾಸ್ಪೋರ್ಟ್ ಕಾಯ್ದೆ ಅನ್ವಯ ಕೇಂದ್ರ ಸಚಿವಾಲಯದಿಂದ ಪ್ರಕ್ರಿಯೆಯನ್ನ ಮುಂದುವರಿತಾ ಇದೆ. ಇನ್ನು ಎಸ್ಐಟಿ ಗಡುವು ಮುಗಿದ ಬಳಿಕ ಪ್ರಕರಣವನ್ನ ಮತ್ತೆ ಕೈಗೊಳ್ಳಲ ಕೈಗೆತ್ತಿಕೊಳ್ಳಲಾಗುತ್ತೆ ವಿದೇಶಾಂಗ ಸಚಿವಾಲಯ ಹೊರಡಿಸಿರುವಂತದ್ದು. ರಾಯಚೂರಿನ ಮಾನ್ವಿಯಲ್ಲಿ ಕಂಡು ಕಂಡಲ್ಲಿ ನೀರು ಪೋಲಾಗ್ತಾ ಇರುವಂತದ್ದು. ಮಾನ್ವಿ ಪುರಸಭೆ ಅಧಿಕಾರಿಗಳು ಇಲ್ಲಿ ನಿರ್ಲಕ್ಷ್ಯ ತೋರಿಸ್ತಾ ಇರುವಂತದ್ದು. ಸೋನಿಯಾ ಗಾಂಧಿ ನಗರ ಜನರ ಗೋಳು ಕೇಳೋರು ಯಾರು? ಕುಡಿಯುವ ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ ಇಲ್ಲಿನ ನಿವಾಸಿಗಳು. ಜನರಿಗೆ ತಲುಪದೆ ವ್ಯರ್ಥವಾಗ್ತಾ ಇದೆ ಜೀವಜಲ. ಜನರ ಕಷ್ಟ ಅರಿಯುವಲ್ಲಿ ಇಲ್ಲಿನ ಅಧಿಕಾರಿಗಳು ವಿಫಲರಾದ್ರ ಎಂಬ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಇನ್ನು ಶಾಸಕ ಹಂಪಯ್ಯ ನಾಯಕರೇ ಬಡವರ ಗೋಳನ್ನ ಕೇಳಿ ಸ್ವಾಮಿ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ನೀರಿನ ಸಮಸ್ಯೆಗೆ ಪರಿಹಾರವನ್ನ ಕೊಡಬೇಕು ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಕೇಳ್ಕೊಳ್ತಾ ಇರುವಂತದ್ದು.
ಯಾರ ಪೈಪ್ ಹೊಡೆದು ಹೋಗ್ತಾರ ಅಂತ ಅವ್ರು ಅಂತ. ನಿಮ್ಮ ಹೆಸರು ಸರ್?
ರಾಮಣ್ಣ ಸರ್.
ಹೌದಾ? ಏನು ಏನಾಗಿದೆ ಸರ್ ನಿಮ್ಮ ಸಮಸ್ಯೆ?
ನೀರಿಂದ ಸಮಸ್ಯೆ ರೀ, ಇನ್ನೇನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾ ಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡು ಮೂರು ತಿಂಗಳಾಯ್ತು ಸರ್. ಇದು ಒಡೆದು ಹಾಕೋದು, ಒಡೆದು ಹಾಕೋದು.
ಹ್ಞೂ
ಇದು ಬಂದು ಅದೇ ನೋಡಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ.
ಹಾ ಹಾ ಅಲ್ಲ ಸರ್, ಈ ರೀತಿ ಪ್ರಾಬ್ಲಮ್ ಇದ್ರೆ ಹೆಂಗ್ ಸರ್ ಮತ್ತೆ?
ನೀರಿಂದ ಏ ಹೇಳ್ತೀರಿ ಹೇಳ್ತೀರಿ ಅವ್ರು ಬಂದು ಆಯ್ತು ಮಾಡ್ಸ ಮಾಡ್ಸಮ್ ಅಂತಾರೆ, ಆಯ್ತು ಇಷ್ಟೇ ಆತಾರ್ರಿ. ಯಾರಿಗೆ ಅಂತ ಹೇಳಮ್ರಿ, ನಾವು ಮುಂಜಾನೆ ಎದ್ದು ಬಳಕಂತಿನಾಗ ನಾವು ಸರಿ ದಗದ್ ಕೊಡತ್ತೀರಿ, ನೀರಿಂದ ಭಾಳ ಟೈಟ್ ಐತ್ರಿ ಇಲ್ಲಿ.
ಹಾ ಹ್ಮ್ ಹ್ಮ್ ಅಲ್ಲ ಸರ್, ಮತ್ತೆ ಈ ರೀತಿ ಮ- ಪ- ಪುರಸಭೆ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್?
ಎಲ್ಲ ಹೇಳ್ತೀವಿ ಬರ್ತಾವ್ರಿ ಹೇಳ್ರಿ, ಆಯ್ತು ಮಾಡಿ ಕೊಡ್ತೀವಲ್ರಿ ಅವಣ, ಆಯ್ತು ಬರ್ತೀವಿ ಹೇಳಿ ಸರ್ ಅಂತಾರ್ರಿ.
ಹಾ ಹ್ಮ್, ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು ಪರಿಸ್ಥಿತಿ?
ಬರಲ್ರಿ ಸರ್. ಏನ್ ನೋಡಿ ಅದೇ ನೋಡ್ರಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ್ರಿ ಸಾಬ್ರೆ.
ಹಾ ಅಲ್ಲ, ಈ ರೀತಿ ಮತ್ತೆ ಬ- ಬಡವ್ರ ಸಮಸ್ಯೆ ಕೇಳೋರು ಯಾರಿಲ್ಲ.
ಯಾರಿಲ್ರಿ ಇಲ್ಲಿ, ಯಾರು ಬಾರ್ದು ಕೇಳೋರಿಲ್ಲ ನೋಡ್ರಿ.
ಮತ್ತೆ ಹಾ
ಓಟ್ ಇದ್ದಾಗ ಮಾತ್ರ ಬರ್ತಾರೆ, ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತಾರೆ. ನೀರಿಗೆ ಮಾತ್ರ ಯಾರು ಕೇಳಲ್ರಿ ಬಂದ್ಮೇಲೆ.
ಯಾರ್ಯಾರು ಬೈದ್ರು ಓಟ್ ಹಾಕಿ ಕೇಳಕ್ಕೆ ಸರ್?
ಎಲ್ಲಾರು ಬಂದಿದ್ರಿ, ಎಲ್ಲ ಲೀಡರ್ಗಳು ಬಂದಿದ್ರು ಸರ್.
ಹಾ ಹಾ, ಮತ್ತೆ
ಹಾ, ಯಾರಂತ ಅಂತ ಎಲ್ಲ ಎಲ್ಲ ರಾಜಕಾರಣಕ್ಕೆ ಬಂದಿದ್ರ ಅಂದೆ.
ಇದು ಯಾರಿದ್ದಾರೆ ಸರ್ ಎಮ್ ಎಲ್ ಎ ನಿಮ್ಮ ಮಾನ್ವಿ?
ಹಂಪೈ ಸೌಕರ್ಯ ಇದೇನ್ರಿ
ಮತ್ತೆ ಅವರು ಕೇಳ್ಬೇಕಲ್ಲ ಸರ್, ನೋಡ್ಬೇಕಲ್ಲ.
ಅವ್ರ ಇದ್ರ ಅಲ್ಲಿ ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕಂತ ಹೇಳ್ತಾರ ಅವ್ರು.
ಹಾ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು?
ಮುನ್ಸಿಪಾಲ್ಟಿ ಅವ್ರೇ ಮುನ್ಸಿಪಾಲ್ಟಿ ಬಂದ್ ಮಾಡ್ಬೇಕು ಸರ್. ಮತ್ತೆ ಇದು ಯಾರು ಮಾಡ್ತಾರ್ರಿ?
ಅಂದ್ರೆ ನಿಮ್ಮ ಎಮ್ ಎಲ್ ಅವ್ರು ಕೇಳಲ್ಲ?
ಎಮ್ ಎಲ್ ಅಲ್ಲಿ ಮುನ್ಸಿಪಾಲ್ಟಿಗೆ ಹೋಗ್ರ ಅಂತ ಹೇಳ್ಯಾರ ಅವ್ರು.
ಹಾ
ಬುಟ್ಟಿವಲ್ರಿ ನೀರಿಗೆ ಒಬ್ರು ಬುಟ್ಟಿವಲ್ಲ ಅಂತ ಹೇಳ್ತಾರ ಅವ್ರು.
ನಿಮ್ಮ ಹೆಸರು ಸರ್?
ರಾಮಣ್ಣ ಸರ್.
ಹೌದಾ? ಏನು ಏನಾಗಿದೆ ಸರ್ ನಿಮ್ಮ ಸಮಸ್ಯೆ?
ನೀರಿಂದ ಸಮಸ್ಯೆ ರೀ, ಇನ್ನೇನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡ್ ಮೂರ್ ತಿಂಗಳಾಯ್ತು ಸರ್. ಇದು ಒಡೆದು ಹಾಕೋದು ಒಡೆದು ಹಾಕೋದು ಇದು ಬಂದು ಅದೇ ನೋಡಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ.
ಹ್ಮ್ ಹಾ ಹಾ ಅಲ್ಲ ಸರ್, ಈ ರೀತಿ ಪ್ರಾಬ್ಲಮ್ ಇದ್ರೆ ಹೆಂಗ್ ಸರ್ ಮತ್ತೆ?
ನೀರಿಂದ ಹೇಳ್ತೀರಿ ಹೇಳ್.
ಯಾರ ಪೈಪ್ ಹೊಡೆದು ಹೋಗ್ತಾರ ಅಂತ ಅವ್ರು ಅಂತ.
ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು ಇಲ್ಲಿನ ಅಧಿಕಾರಿಗಳು don't care ಎಂಬಂತೆ ಕಚೇರಿಯಲ್ಲೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿರುವಂಥದ್ದು. ಇನ್ನು ಅಧಿಕಾರಿಗಳಿಂದ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗಿರುವಂಥದ್ದು. ಆಹಾರ ನಿರೀಕ್ಷಕ ಪ್ರಕಾಶ್ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವಂಥದ್ದು. ಚಿಕ್ಕಬಳ್ಳಾಪುರದ ಕಚೇರಿಯ ಸಿಬ್ಬಂದಿಗಳು ಸ್ನೇಹಿತರ ಸಮ್ಮುಖದಲ್ಲಿ ಬರ್ತಡೆಯನ್ನ ಆಚರಿಸಲಾಗ್ತಾ ಇತ್ತು. ಶಿಡ್ಲಘಟ್ಟ ತಾಲೂಕಿನ ಆಡಳಿತ ಕಚೇರಿಯಲ್ಲಿ ನಡೆದ ಈ ಒಂದು ಘಟನೆ. ಕರ್ತವ್ಯವನ್ನ ದುರುಪಯೋಗ ಮಾಡಿಕೊಳ್ಳಲಾಗಿದೆ. ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ ಮಾಡಲಾಗಿದೆ. ಆಹಾರ ನಿರೀಕ್ಷಕನಿಗೆ ಆಹಾರ ಶಿರಸ್ತೇದಾರ ಧನಲಕ್ಷ್ಮಿ ಸಾಥನ್ನ ನೀಡಿರುವಂಥದ್ದು. ಈ ಒಂದು ಅಧಿಕಾರ ದುರುಪಯೋಗಕ್ಕೆ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತೀರಾ ಸ್ವಾಮಿ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು.
ಇನ್ಚಾರ್ಜ್ ಅಲ್ವಾ ನಿಮ್ಮ ಸೆಕ್ಷನ್ಗೆ? ನೀವೇ ಅಲ್ಲ ಇನ್ಚಾರ್ಜ್. ನಿಮ್ಮ ಇನ್ಸ್ಪೆಕ್ಟರ್ ಮಾಡ್ತಾರೆ ಅಂತಂದಾಗ ಇದು ಆಫೀಸ್ ಪರ್ಮಿಸಸ್, ಆಫೀಸ್ ಅವರ್ಸ್ ಇವೆಲ್ಲ ಮಾಡಬಾರ್ದು ಅಂತ ಹೇಳೋದು ಬಿಟ್ಟು ನೀವು
ಚುನಾವಣಾ
ಈಗೆಲ್ಲ ಸಮಸ್ಯೆ ಮಾಡ್ಕೊಂಡ್ರೆ ಆಯ್ತು ಬಿಡಿ. ಸರಿ, ಆ ಪ್ರಕಾಶ್ ಅವರೇ, ನೀವು ಕರೆಕ್ಟಮ್ಮ, ನೀವು ಇನ್ಚಾರ್ಜ್ ಅಲ್ವಾ ನಿಮ್ಮ ಸೆಕ್ಷನ್ಗೆ? ಕರೆಕ್ಟಮ್ಮ, ನೀವು ಇನ್ಚಾರ್ಜ್ ಅಲ್ವಾ ನಿಮ್ಮ ಸೆಕ್ಷನ್ಗೆ? ನೀವೇ ಅಲ್ಲ ಇನ್ಚಾರ್ಜ್? ನಿಮ್ಮ ಇನ್ಸ್ಪೆಕ್ಟರ್ ಮಾಡ್ತಾರೆ ಅಂತಂದಾಗ ಇದು ಆಫೀಸ್ ಪರ್ಮಿಸಸ್, ಆಫೀಸ್ ಅವರ್ಸಲ್ಲಿ ಇವೆಲ್ಲ ಮಾಡಬಾರ್ದು ಅಂತ ಹೇಳೋದು ಬಿಟ್ಟು ನೀವು ಅದ್ರ ಜೊತೆ ಭಾಗಿಯಾದ್ರೆ
ಇಲ್ಲ, ಅವರೆಲ್ಲ ತಂದು
ಯಾರೇ ಮಾಡಿದ್ರು ನೀವು ಹೇಳ್ಬೇಕಲ್ವಾ? ನೀವು ಫೋಟೋ ಪೋಸ್ಟ್ ಕೊಟ್ಟು ಎಲ್ಲ ವೈರಲ್ ಆಗಿದೆ ಈಗ ನೋಡಿ, ನನಗೂ ಕಳಿಸಿದ್ದಾರೆ ಫೋಟೋಸ್. ನಾನು ಬಂದಾಗಿಂದ ಯಾರಾದರೂ ಇಲ್ಲಿ ಬರ್ತಡೇ ಆಚರಣೆ ಮಾಡಿದ್ದಾರೆ? ನಾನು ಆಫೀಸಲ್ಲಿ ಇಲ್ಲ ಅಂತಂದ್ರೆ ನೀವೇ ತಾನೇ ನೋಡ್ಕೋಬೇಕು. ಈಗ ನಾನು ಎಲೆಕ್ಷನ್ ಡ್ಯೂಟಿಲಿ ಆಚೆ ಇರ್ತೀನಿ, ಇಲ್ಲಿ ಏನು ನಡೀತಾ ಇದೆ ನಿಮ್ಮ ಸೆಕ್ಷನ್
ಕೆಳಗಡೆನೇ ಇದ್ದೆ ನಾನು, ನಾನು ಬಂದೆ ಆಮೇಲೆ.
ನಿಮ್ಗೆ ಗಮನಕ್ಕೆ ತಂದ್ರೆ ನೀವು ಹೋಗ್ಬಿಟ್ಟು ಭಾಗವಹಿಸಿ ಬರೋದಲ್ಲ, ಬೈದ್ಬಿಟ್ಟು ಆಚೆ ಕಳಿಸಿ ಬರ್ಸ್ಬೇಕು. ನೀವು ಹೋಗಿ ಅದರಲ್ಲಿ ಭಾಗವಹಿಸಿ ನೀವು ಅದರಲ್ಲಿ ಪಾತ್ರಧಾರಿಯಾಗಿ ಬಂದಿದ್ದೀರಾ. ಈಗ ನೋಡಿ, ಅದು ನನಗೆ ರಿಪೋರ್ಟ್ ಕೊಡಿ, ನನಗೆ ಕೇಳ್ತಾ ಇದ್ದಾರೆ. ನಾನು ಕರೆಕ್ಟಮ್ಮ, ನೀವು ಇನ್ಚಾರ್ಜ್ ಅಲ್ವಾ ನಿಮ್ಮ?
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.